ಎಲ್ರಿಗೂ ನಮಸ್ಕಾರ. PRK ಯೂನಿವರ್ಸ್ಗೆ ಆತ್ಮೀಯ ಸ್ವಾಗತ. ನಾನು ಮನಸ್ಸು. ಇವತ್ತು ನನ್ನದೇ ರಚನೆಯಲ್ಲಿ ಒಂದು 4 ಸಾಲುಗಳನ್ನ ನಿಮ್ಮ ಮುಂದೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಓ ಇನಿಯ ಕಾಯುತ್ತಲಿರುವೆ ಖುಷಿಯಾದ ಸಂಜೆಯಲ್ಲಿ, ನೀ ಬರುವ ಹೊತ್ತಿನಲ್ಲಿ ಮೆದುವಾದ ಪಲ್ಲಂಗದಲ್ಲಿ. ಓ ಇನಿಯ ಕಾಯುತ್ತಲಿರುವೆ ಖುಷಿಯಾದ ಸಂಜೆಯಲ್ಲಿ, ನೀ ಬರುವ ಹೊತ್ತಿನಲ್ಲಿ ಮೆದುವಾದ ಪಲ್ಲಂಗದಲ್ಲಿ. ಹೆಚ್ಚು ಕಾಯಿಸಬೇಡ, ಹುಚ್ಚು ಹಿಡಿಸಲು ಬೇಡ, ಮೆಚ್ಚಿ ನಡೆದಾಯಿತು ಹೆಜ್ಜೆಗೆ ಹೆಜ್ಜೆ ಬೆಸೆದು. ಹೆಚ್ಚು ಕಾಯಿಸಬೇಡ, ಹುಚ್ಚು ಹಿಡಿಸಲು ಬೇಡ, ಮೆಚ್ಚಿ ನಡೆದಾಯಿತು ಹೆಜ್ಜೆಗೆ ಹೆಜ್ಜೆ ಬೆಸೆದು. ನೀ ಬರುವ ಮುನ್ನ ಶೃಂಗಾರ ನನದು, ನಿನ ಕಣ್ಮನ ಸೆಳೆಯಲು ಹಾತೊರೆಯುವ ಮನಸ್ಸು ನನದು. ನೀ ಬರುವ ಮುನ್ನ ಶೃಂಗಾರ ನನದು, ನಿನ್ನ ಕಣ್ಮನ ಸೆಳೆಯಲು ಹಾತೊರೆಯುವ ಮನಸ್ಸು ನನದು. ಅತಿಯಾದ ಅಮೃತ ಉಣಬಡಿಸುವೆನಾ, ಒಲವಿನ ಸುರಿಮಳೆ ಸುರಿಸುವೆನಾ. ಓ ಇನಿಯ ನಿನಗಾಗಿ ಕಾಯುತ್ತಲಿರುವೆ ಖುಷಿಯಾದ ಸಂಜೆಯಲ್ಲಿ, ಬಂದು ಸೇರು ಉಣಬಡಿಸುವೆ ಒಲವೆಂಬ ಹೂರಣವ ಮೆದುವಾದ ಪಲ್ಲಂಗದಲ್ಲಿ. ಖುಷಿಯಾದ ಸಂಜೆಯಲ್ಲಿ ಬಂದು ಸೇರು ಉಣಬಡಿಸುವೆ ಒಲವೆಂಬ ಹೂರಣವ ಮೆದುವಾದ ಪಲ್ಲಂಗದಲ್ಲಿ. ನಿಮಗಿಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಇದೇ ರೀತಿಯ ಹೊಸ ಕವನಗಳನ್ನು, ಹೊಸ ಸಾಲುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋ ಅಂತಹ ಆಸೆ ನನಗಿದೆ. ಖಂಡಿತವಾಗ್ಲೂ ನಿಮ್ಮ ಪ್ರೋತ್ಸಾಹ ನನಗೆ ಅಗತ್ಯ. ಎಲ್ರಿಗೂ ನಮಸ್ಕಾರ. Bye, take care. Signing off, ಮನಸ್ಸು.